ಮತ್ತು ಸಂಗಡಿಗರು ಮತ್ತು ನವೀನ್ ಮತ್ತು ಸಂಗಡಿಗರು ಮಾಡಿ ಅಭಿವ್ಯಕ್ತಗೊಳಿಸಲಿದ್ದಾರೆ ಎಲ್ಲರಿಗೂ ನಮ್ಮ ನನ್ನ ಹೆಸರು ವಿನಯ್ ಕುಮಾರ್ ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ ನಾನು ಈಗ ವ್ಯಾಕರ ಗೀತೆಯ ವ್ಯಾಕರ ಗೀತೆಯ ಕೃತಿಕಾರ ಪರಿಚಯವನ್ನು ಮಾಡುತ್ತಿದ್ದೇನೆ ಲೇಖಕರು ಎಸ್ ಎನ್ ಮೂರ್ತಿರಾವ್ ಅವರ ಪೂರ್ಣ ಹೆಸರು ಅವರ ಪೂರ್ಣ ಹೆಸರು ಅಪ್ಪಿಯಕ್ಕ ನರಸಿಂಹ ಮೂರ್ತಿರಾವ್ ಅವರ ಅವರ ಕೃಷ್ಣ ಸಹ ಸಾವಿರದ ಒಂಬೈನೂರು ಅವರ ಜನ್ಮಸ್ಥಳ ಮಂಡ್ಯ ಜಿಲ್ಲಾ ಅಕ್ಕಿ ಅಬ್ಬಳ್ಳವರು ಅವರ ಮೈಸೂರು ವಿದ್ಯಾಸಂಸ್ಥೆಯಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಆಕಾಶವಾಣಿ ಸಹಾಯಕ ಸೇವೆ ಸಲ್ಲಿಸುತ್ತಿದ್ದರು ಮತ್ತು ಕನ್ನಡ ಮತ್ತು ಸಂಸ್ಕೃತಿಯ ಇಲಾಖೆಯ ಇಲಾಖೆಯ ಮತ್ತು ಸಹಾಯಕ ಸೇವೆ ಸಲ್ಲಿಸುತ್ತಿದ್ದರು ಪ್ರಮುಖ ಆಧುನಿಕ ಮತ್ತು ಗದ್ಯ ಬರಹ ಮತ್ತು ಪ್ರಬಂಧಗಾರರಲ್ಲಿ ಇವರ ಒಬ್ಬರು ಕೃತಿ ಅವರ ಕೃತಿ ನೋಡೋದಾದರೆ ಹಗಲು ಕನಸುಗಳು ಮತ್ತು ಹಗಲುಗನಸುಗಳು ಅಮೆರಿಕ ಯಾತ್ರೆ ಜನಗುವ ಮಿಂಚು ಮತ್ತು ಪೂರ್ವ ಪ್ರಮಾಣದಾಗಿ ಚಂಡಮಾರುತ ಮತ್ತು ಮುಂತಾದ ಕೃತಿಗಳು ರಚಿಸಿದ್ದಾರೆ ಅವರ ಪ್ರಶಸ್ತಿ ಕನ್ನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಪಂಪ ಪ್ರಶಸ್ತಿ ಅವರು ವಿದ್ಯಾಸಂಸ್ಥೆಯ ಗೌರವ ಡಿಲೀಟ್ ಪದವಿ ನೀಡಿದ್ದಾರೆ ಅವರು ಸಾವಿರದ ಒಂಬೈನೂರ ಎಂಬತ್ತ ಎರಡರ ಎಂಬತ್ತೆರಡರಂದು ಕೈವಾರದಲ್ಲಿ ಕೈವಾರದಲ್ಲಿ ವಿದ್ಯಾ ಕೈವಾರದಲ್ಲಿ ಸಮಾವೇಶನಗೊಂಡ ಐವತ್ತಾರನೇ ಐವತ್ತಾರನೇ ಭಾರತದ ಕನ್ನಡ ಪ್ರಮುಖ Brahmmuka kamu anaragi, asaagi darere. ಎಷ್ಟು ಪ್ರಕಾರಗಳನ್ನು ಒಂದು ಕನ್ನಡ ಸಾಹಿತ್ಯವು ಆಧುನಿಕ ಶಿಕ್ಷಣದಿಂದ ಅದರಲ್ಲೂ ಇಂಗ್ಲಿಷ್ ಸಾಹಿತ್ಯದಿಂದ ಪಾವತಿಗೆ ಜೀವನ ಚಿಲುಪಿಗೆ ಪ್ರಬಂಧಗಳು ಸಂಶೋಧನಾತ್ಮಕ ಲೇಖನಗಳೇ ಮೊದಲಾದ ಅನೇಕ ಪ್ರಕಾರಗಳನ್ನು ಬಂದಿತ್ತು ಪ್ರಬಂಧ ಪ್ರಕಾರವೊಂದರಲ್ಲಿ ರೈತ ಪ್ರಬಂಧ ಅರಟೇ ರೂಪದ ಪ್ರಬಂಧ ಸಂಶೋಧನಾತ್ಮಕ ಪ್ರಬಂಧ ವೈಜ್ಞಾನಿಕ ಪ್ರಬಂಧ ವೈಜ್ಞಾನಿಕ ಪ್ರಬಂಧ

ಈ ಕಥೆಯ ನಾಯಕ ನಾಯಕರು ಬರುವ ಕಾಲದಲ್ಲಿ ಮಂತ್ರಿಗೂ ಹೋಗಿ ಆ ಶಾನುಭೋಗಿಗೆ ಮಾತ್ರ ಉಳಿದಿತ್ತು ಶಾನು ಶಾನುಭೋಗಿ ಪುಸ್ತಕವನ್ನು ತಮ್ಮ ರಾಜ ಲಾಂಛನ ಎಂದು ಭಾವಿಸಿದರು ಇವರು ಎಂದು ತೆರಿಗೆಯನ್ನು ರೈತರಲ್ಲಿ ಪೀಳಿಸಿ ಪಡೆಯುತ್ತಿರುವ ಇದ್ದ ಇದ್ದಷ್ಟರಲ್ಲಿ ತೃಪ್ತಿ ತೃಪ್ತಿಪಡುತ್ತಿದ್ದರು ಅವರು ಒಂದು ದಿನ ಹೀಗೆ ಇರಸಾಲಿನಾಗಿ ನಾಯಕನ ಹಳ್ಳಿಗೆ ಹೋಗಿರುತ್ತಾರೆ ಆಗ ಅಲ್ಲಿ ಖಜಾನಿಗೆ ಹಣ ಕಟ್ಟಿ ತನ್ನ ಸ್ನೇಹಿತರನ್ನು ಭೇಟಿ ಮಾಡಿ ಹಿಂದಿರುಗುವಾಗ ಸಂಜೆ ಆರು ಗಂಟೆ ಆಗಿರುತ್ತೆ ಈಗ ಹೆಜ್ಜೆ ಆಗಿದ್ರೆ ನಾನು ಸಂಜೆ ಊಟದ ಗೊತ್ತಿಗಾಗ ಮನೇಲಿರ್ಬೋದು ಅಂತ ಯೋಚನೆ ಮಾಡಿಬಿಟ್ಟು ಅವರು ಆರಾಮ ಬೇಗ ಬೇಗ ಹೆಜ್ಜೆ ಆಗೋ ಶುರು ಮಾಡ್ತಾರೆ ಅವರು ಅಲ್ಲಿಂದ ಹೋಗ್ಬೇಕಂದ್ರೆ ಮನೆಯಲ್ಲಿ ಕಡಿಯಲ್ಲಿ ಆಟೋಗ್ಬೇಕಿತ್ತು ಅವರ ಅಲ್ಲಿ ಹತ್ತಿಗೆ ರಾತ್ರಿ ಆಗಿರುತ್ತೆ ಅವರು ರಾತ್ರಿ ಆಗ್ತಾ ಆಗ್ತಾ ಅವರಿಗೆ ಹಸು ಹಸು ಮತ್ತೆ ಭಯ ಎರಡು ಶು ಮತ್ತೆ ಭಯ ಎರಡು ಶುರುವಾಗುತ್ತೆ ಹಾಗೆ ನಡೀ ನಡೀತಾ ನಡೀತಾ ಹೋಗ್ತಾ ಇರ್ತಾರೆ ರಸ್ತೆ ಸ್ವಲ್ಪ ದೂರದಲ್ಲಿ ಒಂದು ಗುಲಿ ಮನೆ ಇರುತ್ತೆ ಆ ಹುಲಿಗೆ ಆಗ್ತಾರೆ ಎದ್ಬಿಟ್ಟು ಆಗ್ತಾರೆ ಎದ್ದಿರುತ್ತೆ ಅದಕ್ಕೆ ಪ್ರತ್ಯಾಸ ಆಗ್ತಾ ಇರುತ್ತೆ ಅದಕ್ಕೆ ಇದಕ್ಕಿಂತ ಏನೋ ಗಂಧದ ಗಂಧದ ವಾಸನೆ ಬರವಾಸನೆ ಅದು ಸ್ವಲ್ಪ ಮುಂದೆ ಬಂದು ನೋಡಿದ್ರೆ ಅಲ್ಲಿ ಅದಕ್ಕೆ ಪರಮಾನಂದ ಆಗುತ್ತೆ ಯಾಕಂದ್ರೆ ಅಲ್ಲಿ ಒಬ್ಬ ಮನುಷ್ಯ ಅದು ಗುಂಡು ಗುಂಡಿಗೆ ಇರ್ತಾನೆ ಅದು ಅದೇ ಆ ಸಂತೋಷ ಅದಕ್ಕೆ ಸ್ವಲ್ಪ ಹೊತ್ತು ಮಾತ್ರ ಇತ್ತು ಯಾಕಂದರೆ ಅವನು ತೆನ್ನ ತಿಂದು ಮಾಡಿ ಆ ಹುಲಿ ಹುಲಿಗೆ ತೆನ್ನು ಮಾಡಿ ಹೋಗ್ತಾ ಇರ್ತೇನೆ ಅದು ಯೋಚನೆ ಮಾಡುತ್ತೆ ನಾನು ಹಿಂದ್ಗಡೆ ಹೋಗ್ಬಿಟ್ಟು ಕೆನ್ನ ಯೋಚನೆ ಮಾಡುತ್ತೆ ಅದು ಅದೇ ಶಾನು ಹೋಗಲಿಗೂ ಹಿಂದುಗಡೆ ಹುಲಿ ಬರ್ತಿರೋದು ಗೊತ್ತಾಗುತ್ತೆ ಅವರು ಆ ಶಾನು ಹೋಗಲಿಗೂ ಗೊತ್ತಿರುತ್ತೆ ಅದು ಹಿಂದುಗಡೆಯಿಂದ ದಾಳಿ ನಡೆಸಲ್ಲ ಅಂತ ಆ ಹುಲಿ ಮುಂದಗಡೆ ಗೊತ್ತಿದಾಗ ನಾನು ಊಟ ತಿರ್ಬೇನೆ ಅಂತ ಹೇಳಿ ಅವರು ಅವನು ಯೋಚನೆ ಮಾಡ್ತಾನೆ ಹುಲಿ ಮುಂದೆ ಬರ್ತಿದ್ದಂಗೆ ಶಾನುಭೋಗ ಹಿಂದೆ ಅಭಿರತೆ ಇರ್ತಾನೆ ಅದೇ ಅದೇ ತರ ಒಂದು ಎರಡು ಮೂರು ಸೀತಿ ಮಾಡ್ತಾನೆ ಅಂತ ಶಾನುಭೋಗಿಗೆಲ್ಲ ಸುತ್ತ ಆಗಿರುತ್ತೆ ಸುಸ್ತು ಆ ಟೈಮಲ್ಲಿ ನಾನು ಹಿಂದಾದ್ರು ಮಾಡಿ ನನ್ನ ಯಾವುದೇ ಆಯುಧ ಇಲ್ಲ ಹಿಂದಾದ್ರೂ ಮಾಡಿ ಈ ಕಿರ್ದಿ ಪುಸ್ತಕನ ಮುಖದ ಮೇಲೆ ನೋಡುತ್ತು ಸರಿ ಹನ್ನೆರಡ ನಾನು ಮಾರಾಡ್ತಾನೆ ಅಂತ ಯೋಚನೆ ಮಾಡುತ್ತೆ ಅವ್ರು ಅದೇ ತರ ಕಿರ್ದಿ ಪುಸ್ತಕನ ಅವ್ರು ಮುಖದ ಮೇಲೆ ಅದು ಒಂದೇ ಸತಿಗೆ ಅದು ಆಶ್ರಯ ಮರ ಹತ್ತ ಎರೂ ಬೀಳ್ತಾನೆ ಸ್ವಲ್ಪ ಎತ್ತಿನ ಕಡೆ ರೈತರು ಚಿಕ್ಕನಾಯಕನ ಹಣ್ಣಿಗೆ ತೆಂಗಿನಕಾಯಿನ ಮಾರ್ಬಿಟ್ಟು ಬರ್ತಾ ಇರ್ತಾರೆ ಅಲ್ಲಿ ಈ ಉಡುಗೊಳ ಇಟ್ಟಿಗೆ ನಿರ್ವಹಿಸ್ತವೆ ಯಾಕೆ ಅಂತ ನೋಡಿದ್ರೆ ಅಲ್ಲಿ ಸ್ವಲ್ಪ ಮುಂದೆ ಹುಲಿ ಗದ್ದಿಸ್ತಾ ಇರುತ್ತೆ ಆ ಹುಲಿ ಸಿಕ್ಕು ಮತ್ತೆ ಆಕ್ರೋಶ ಮತ್ತೆ ಬೇಜಾರದಿಂದ ಕೂಗ್ತಾ ಇರುತ್ತೆ ಆ ಕೂಡ ಮತ್ತೆ ವಾಪಾಸ್ ಹೋಗುತ್ತೆ ಅಲ್ಲಿ ರೈತ ಜನ ಇರ್ತಾರೆ ಬಂದ್ಬಿಟ್ಟು ಶಾಂಪುಗಳನ್ನ ಎಬ್ಸ್ಬಿಟ್ಟು ಎಬ್ಬಿಸ್ತಾರೆ ಅಂತ ಯೋಚನೆ ಮಾಡ್ತೇನೆ ಶಾಂಪೂಗಳು ಆಮೇಲೆ ಆ ರೈತರ ಹತ್ರ ನಾನು ಯಾವ ಯಾವ ಕಡೆ ಮುಖ ಮಾಡಿ ಹೋಗಿದ್ದೆ ಅಂತ ಅವರು ಮೇಲೆ ಮುಖ ಮಾಡಿ ಬಿದ್ದಿದ್ದೆ ಅಂತ ಹೇಳ್ತಾರೆ ಒಂದು ಕಿಡಿಕೆನ ತಿಂಡಿಲ್ಲ ಹಂಗೇ ಹೋಗಿದೆ ಅಂತ ಹೇಳಿ ಹುಡುಗಿರ್ತಾನೆ ಆಗಿಂಗೇನು ಈ ತರ ಮಾತಾಡ್ತಾನೆ ಅಂತ ಹೇಳಿ ಮಾಡಿರ್ತಾರೆ ಎಲ್ಲಾ ಕತೆ ಹೇಳ್ತಾನೆ ರೈತರಿಗೆ ಅಷ್ಟು ಮನೆ ಹೋಗ್ಬಿಟ್ಟು ಅವನು ಅಡುಗೆ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಮಾಡ್ತಾನೆ ಆ ಕಿರ್ತಿ ಪುಸ್ತಕನ ದೇವ್ರ ಮನೆಗೆ ಇಟ್ಟು ಪೂಜೆ ಮಾಡ್ತಾರೆ ಹಂಗೆ ಅವ್ರು ಸ್ವಲ್ಪ ಹೋಗ್ಬಿಟ್ಟು ಕೆಲವು ವರ್ಷ ಆದ್ಮೇಲೆ ಅದರ ನಾವು ಋಷ ಪರಂಪರೆಲ್ಲ ಎಲ್ಲರೂ ಕಿರ್ದಿ ಪುಸ್ತಕ ಪ್ರಜೆ ಮಾಡ್ತು ವೃಚನೆ ಮಾಡ್ತು ಅಂತೇಳಿ ಎಲ್ಲರೂ ಅದರಿಂದ ಪೂಜೆ ಮಾಡ್ತಾರೆ ಆದರೆ ನಿಜವಾಗಿ ಹುರಿಯ ಪ್ರಜಾ ನಿಷ್ಠೆಯಿಂದ ಹಾಗೂ ಆ ಹುಲಿಯ ಧರ್ಮದಿಂದ ಆಗೋ ಶಾಲು ಯೋಗ ಸಾರಾಂಶ ಮಾಡಿದ ಧನ್ಯವಾದಗಳು ಮುಂದಿನದಾಗಿ ಕಲಿಕಾ ಚರ್ಚೆಯನ್ನು ಮಾಡದ ಧೋನಿ ಮತ್ತು ಸಂಗತಿಗಳು ಕಲಿಕಾ ಚರ್ಚೆಯನ್ನು ಮಾಡಿದ ನವೀನ್ బాలಕರಿಂದ ਨವೀನಾ ಮತ್ತು ಸಂಘಟಕರ ಈಗ ಪ್ರಶ್ನಾರ್ಧನೆ ಕೇಳುತ್ತಿದ್ದಾರೆ బాలಕಿಯರು ನನ್ನ ಹೆಸರು ಕಿಯಾಂಕ ನಾನು 10ನೇ ತರಗತಿಯ ವಿದ್ಯಾರ್ಥಿ ವಿದ್ಯೆ शान्त लोग करेंगे तरह से तल्ली कार्य करेंगे। हवाई के वक्त ऐसे वो मंदिर बाईया जिंदा तरह से तो मंदिरों। शान्त लोगों का ब्रह्मास्त्र ब्रह्मास्त्र याद। क्यों दिल करता है? हमने इसको सुना ना बिना ना अच्छे से तो तेरे और कुछ चीजें हैं। शाम होने के अंदर हैं। ಕಂದಾಯ ವಿವರಣ ವಿವರಣ ಒಳಗೊಂಡ ಪುಸ್ತಕವನ್ನೇ ಪುಸ್ತಕವನ್ನೇ ಕಿಟ್ಟಿ ಪುಸ್ತಕ ಎನ್ನುವರು ಆ ಕಿಟ್ಟಿ ಪುಸ್ತಕ ಶಾನುಭೋಗರ ಹತ್ರ ಇರುತ್ತದೆ ಅದಕ್ಕೆ ಶಾನುಕೊಗ್ಗೆ ಎನ್ನುವರು Gracias.

मतलब तो महा नेला गड़ ग धन वाला ग ಈಗ ಈಗ ಆಗಮಾದನಾ ಮಾಡಲು ಮಾಡಿದ್ದಾರೆ ನಾನು ಕಡೆಯದು ಶನಭದರುನಬದರು ಇದರ ತಾರೀಕಾಗಿ ತಮ್ಮ ಘಟನೆ

ಕೃಷ್ಣಮೂರ್ತಿ ಅವರು ಯಾಗ್ರಗೀತೆ ಪಾಠದ ಎ ಎನ್ ಮೂರ್ತಿರಾವರ ಸ್ನೇಹಿತರು ಯಾಗ್ರಗೀತೆ ಪಾಠದ ಕತೆ ಕತೆಯನ್ನು ಕಥೆಯನ್ನು కిర్దిి పుస్తక కిర్ది పుస్తక శానుభగన బ్రహ్మాసరీ కిర్ది పుస్తకవు కదా సంగ్రహించు కిర్ది పుస్తకవు శనుభగన ఉపాడ కీర్తి పుస్తకూ శనుభగర వంశదరు అదను పూజ పూజలను ధన్యవాదాలు ಪುಸ್ತಕದ ಬಗ್ಗೆ ಯಶವಂತ ರಂಜಿತ್ ರಂಜಿತ್ ಕುಮಾರ್ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ ಪುಣ್ಯಕೋಟಿ ಪುಣ್ಯಕೋಟಿಯುಣ್ಯಕೋಟಿ ಪುಣ್ಯಕೋಟಿಯು ಒಂದು ಗೋ ಅದು ಸತ್ಯ ಮತ್ತು ಪ್ರಾಮಾಣಿಕತೆಯ ಪ್ರಾಮಾಣಿಕತೆಯಾಗಿತ್ತು ಭಾರ ಭಾರತ ಖಂಡದಲ್ಲಿ ಹುಟ್ಟಿರುವಂಥ ಈ ಗೋವು ಪ್ರಾಮಾಣಿಕತೆಯಿಂದ ಹುಲಿಯ ಹುಲಿಯ ಮನಸ್ಸನ್ನು ಗೆದ್ದಿತು ಧನ್ಯವಾದಗಳು ನನ್ನ ಹೆಸರು ಪ್ರಜ್ವಲ್ ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ ನನಗೆ ಬಂದಿರುವ ವಿಷಯ ಹುಲಿ ಪುಣ್ಯಪಟಿಯಲ್ಲಿ ಬರುವ ಹುಲಿಯು ಮತ್ತು ಈ ವ್ಯಾಗಿದ್ದಲ್ಲಿ ಬರುವ ಹುಲಿಯು ಅಜ್ಜ ಮತ್ತು ಮೊಮ್ಮನ ಮೊಮ್ಮಗನಾಗಿರುತ್ತಾರೆ ಮೊಮಗನಾಗಿರುತ್ತಾರೆ ಹುಲಿ ಹುಲಿಯು ಸಾಲು ನೋಡಿ ಪರಮಾನಂದ ಆಗುತ್ತದೆ ಆದರೆ ಆ ಪರಮಾನಂದ ಈ ಭರತಖಂಡದಲ್ಲಿ ಇರುವ ಹುಲಿಗಳು ಭರತಖಂಡದಲ್ಲಿ ಇರುವ ಹುಲಿಗಳು ಅವರ ಧರ್ಮನಿಷ್ಠೆಯನ್ನು ತಪ್ಪದೆ ಚಾಚು ತಪ್ಪದೆ ಪಾಲಿಸುತ್ತಾರೆ ಚಾಚು ತಪ್ಪದೆ ಪಾಲಿಸುತ್ತಾರೆ ಆದ್ದರಿಂದ ಆ ಹುಲಿಗೆ ಒಂದು ಕಡೆ ಖುಷಿಯಾಗುತ್ತದೆ ಇನ್ನೊಂದು ಕಡೆ ಬೇಸರವಾಗುತ್ತದೆ ಧನ್ಯವಾದಗಳು